ಒಂದು ಮೂರ್ ಜನ ಹೆಣ್ಣು ಮಕ್ಕಳು ಇದ್ದಾರೆ, ಬಡ ಹೆಣ್ಮಕ್ಳು ಅಂದ್ರೆ ಆ ಮೂರ್ ಜನಕ್ಕೂ ವರ್ಷಕ್ಕೆ ಒಂದೊಂದು ಲಕ್ಷ ಹಾಕ್ತೀವಿ ಅಂತ. ಅದೇ ರೀತಿ ಕರ್ನಾಟಕದ ಒಂದು ಬಜೆಟ್ ಗಿಂತ ಎರಡು ಪಟ್ಟು ಹಣ. ಬಟ್ ಆದ್ರೆ ಇದು ಮನೆ ಹಾಳು ಪ್ಲಾನ್ ಅಂತಾನೆ ಅರ್ಥ ಆಯ್ತಾ? ಈಗ ಈ ಗ್ಯಾರಂಟಿಗಳ ಆಸೆಯನ್ನ ತೋರಿಸಿ ಒಬ್ಬೊಬ್ಬರಿಗಾದ್ರೂ ಹಾಕ್ತೀನಿ ಅಂದ್ರೆ ಮೈನ್ ಆಗಿ ಒಂದು ಕಾಟಾಚಾರಕ್ಕೆ ಏನೋ ಮನ ಬಂದಂತೆ ಒಂದು ಗ್ಯಾರಂಟಿ ಯೋಜನೆಯನ್ನ ಒಂದು ಅನೌನ್ಸ್ ಅನ್ನ ಮಾಡಿದ್ದಾರೆ. ಹಲೋ ಸ್ನೇಹಿತರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಏನ್ ಮಾಡಿದೆ, ಒಂದು ಪಂಚ ನ್ಯಾಯಗಳನ್ನ ಒಂದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಈ ಪಂಚ ನ್ಯಾಯಗಳಲ್ಲಿ ಮೇನ್ ಆಗಿ ಒಂದು ಇಪ್ಪತ್ತೈದು ಗ್ಯಾರಂಟಿಗಳು ಬರ್ತದೆ, ಅರ್ಥ ಆಯ್ತಾ? ಮೇನ್ ಆಗಿ ನಾನು ನಿಮಗೆ ತಿಳಿಸ್ಕೊಡುವಂತ ಒಂದು ಗ್ಯಾರಂಟಿ ಯಾವುದು ಅಂದ್ರೆ ಒಂದು ನಾರಿ ನ್ಯಾಯ ಅಂತ. ಇದರಲ್ಲಿ ಒಂದು ಮಹಾಲಕ್ಷ್ಮಿ ಒಂದು ಗ್ಯಾರಂಟಿ ಬಗ್ಗೆ ನಿಮಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಕ್ವಾಲಿಟಿ ಅಂತ ಹೇಳ್ತಾರೆ, ಈಕ್ವಾಲಿಟಿ ನೋಡಲ್ಲ ಈಗ ಮಹಿಳೆಗೆ ಮತ್ತೆ ಇಟ್ಟಿದ್ದಾರೆ.
ಮುಂದಿನ ದಿನಗಳಲ್ಲಿ ಈ ಇಪ್ಪತ್ತೈದು ಗ್ಯಾರಂಟಿಗಳ ಬಗ್ಗೆನೂ ಸಹ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಈ ಒಂದು ಮಹಾಲಕ್ಷ್ಮಿ ಗ್ಯಾರಂಟಿ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ, ಎಲ್ರಿಗೂ ಸಹ ಯೂಸ್ಫುಲ್ ಆಗಿರುವಂಥದ್ದು, ಅದೇ ರೀತಿ ಎಲ್ಲರೂ ಸಹ ಕಲಿಯುವಂಥದ್ದು. ಈ ವಿಡಿಯೋ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಈ ವಿಡಿಯೋ ಮೇಲೆ ನಮ್ಮ ದೇಶದ ಭವಿಷ್ಯ, ಅದೇ ರೀತಿ ನಮ್ಮ ಭವಿಷ್ಯನೂ ಈ ವಿಡಿಯೋದಲ್ಲ ಇರ್ತದೆ. ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ.
ಇದ್ದಾರೆ.
ಏ ಅದ್ಭುತ, ಅಬ್ಬಾ ಶಾಬಾಸ್.
ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋಗೆ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಲೈಕ್ಸ್ ಆದರೂ ರೀಚ್ ಮಾಡ್ತಾ, ಅರ್ಥ ಆಯ್ತಾ? ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕೇವಲ ಹಂಡ್ರೆಡ್ ಲೈಕ್ಸ್ ಅಷ್ಟೇ, ಅರ್ಥ ಆಯ್ತಾ? ನೂರು ಜನ ಒಂದೊಂದು ಲೈಕ್ ಕೊಟ್ಟರು ಮುಗಿದೋಯ್ತು, ಅರ್ಥ ಆಯ್ತಾ? ಬನ್ನಿ ಈ ಮಹಾಲಕ್ಷ್ಮಿ ಗ್ಯಾರಂಟಿ ಬಗ್ಗೆ ಈ ಚರ್ಚೆ ಮಾಡ್ತಾ ಹೋಗೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತದೆ ಈ ವಿಡಿಯೋ, ಪ್ರತಿಯೊಬ್ಬರು ಸಹ ನೋಡಲೇಬೇಕು, ಅರ್ಥ ಆಯ್ತಾ? ಸ್ನೇಹಿತರೆ, ಮೈನ್ ಆಗಿ ಈ ಮಹಾಲಕ್ಷ್ಮಿ ಗ್ಯಾರಂಟಿ ಏನಕ್ಕೋಸ್ಕರ ಜಾರಿಗೆ ತಂದಿದ್ದಾರೆ? ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಮತ್ತೆ ತೆಲಂಗಾಣದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈ ಈ ಗ್ಯಾರಂಟಿಗಳ ಆಸೆಯನ್ನ ತೋರಿಸಿ, ಅಂದ್ರೆ ಈ ತರ ಹೇಳ್ತಿರೋದು ನ್ಯೂಸ್ ಚಾನೆಲ್ಗಳಲ್ಲಿ ಹೇಳ್ತಿದ್ರು, ಅರ್ಥ ಆಯ್ತಾ? ಈ ಗ್ಯಾರಂಟಿಗಳ ಆಸೆಯನ್ನ ತೋರಿಸಿ ಏನ್ ಮಾಡಿದ್ದಾರೆ, ಎಲೆಕ್ಷನ್ ನಲ್ಲಿ ಗೆದ್ದಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳು ಕೆಲವೊಂದು ಹೋದ್ ಸರಿ ಎಲೆಕ್ಷನ್ ನಡೀತಲ್ಲ, ಒಂದು ಪಂಚ ರಾಜ್ಯಗಳಲ್ಲಿ ಎಲೆಕ್ಷನ್ ನಡೆಯಿತು. ಬಟ್ ಆದ್ರೆ ಎರಡು ರಾಜ್ಯಗಳಲ್ಲಿ ಮಾತ್ರ ಈ ಗ್ಯಾರಂಟಿ ವರ್ಕೌಟ್ ಆಯ್ತು ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದ್ರೆ ಅದ್ರ ಕತೆ ಬೇರೆದಿರ್ಲಿ. ಬಟ್ ಈಗ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರೋದಾದ್ರೆ ಮಹಾಲಕ್ಷ್ಮಿ ಗ್ಯಾರಂಟಿ ಸ್ನೇಹಿತರೆ, ಈ ಗ್ಯಾರಂಟಿ ಯೋಜನೆಯಲ್ಲಿ ಮೇಯ್ನ್ ಆಗಿ ಇದರಿಂದ ಅನುಕೂಲಗಳು ಏನೇನಾಗುತ್ತೆ, ಅನಾನುಕೂಲಗಳು ಏನೇನಾಗುತ್ತೆ, ನಮ್ಮ ಆರ್ಥಿಕ ಒಂದು ಪರಿಸ್ಥಿತಿ ಯಾವ ರೀತಿ ಆಗಬಹುದು, ನಮ್ಮ ದೇಶ ಒಂದು ಆರ್ಥಿಕ ಸಂಕಷ್ಟಕ್ಕೆ ಯಾವ ರೀತಿ ಆಗಬಹುದು, ಇದ್ರ ಬಗ್ಗೆ ಊಹೆ ಮಾಡ್ತಾ ಮಾತಾಡ್ತಾ ಹೋಗ್ತೀನಿ. ಈಗ ಮೈನ್ ಆಗಿ ಒಂದು ಮಹಾಲಕ್ಷ್ಮಿ ಗ್ಯಾರಂಟಿ ಇದು ಸುಮಾರು ನಮ್ಮ ಭಾರತ ದೇಶದಲ್ಲೇ, ಕರ್ನಾಟಕದಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಅಪ್ಲೈ ಆಗುವಂಥದ್ದು. ಅದೇ ರೀತಿ ಇದರಲ್ಲಿ ಸುಮಾರು ಪ್ರತಿ ಕುಟುಂಬದಲ್ಲಿ ಯಾರೆಲ್ಲ ಒಂದು ಬಡ ಹೆಣ್ಣು ಮಕ್ಕಳು ಇರ್ತಾರೋ ಅಂಥವ್ರಿಗೆಲ್ಲನೂ ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅರ್ಥ ಆಯ್ತಾ?
ಈ ಯೋಜನೆಯನ್ನು ಯಾರು ಮಾಡಿದ್ರು?
ಈಗ ಅಂದ್ರೆ ಒಂದು ಬಿ ಪಿ ಎಲ್ ಕಾರ್ಡ್ ಆಧಾರದ ಮೇಲೆ ಗೃಹಲಕ್ಷ್ಮಿ ಯಾವ ರೀತಿ ಹಾಕ್ತಿದ್ರೋ ಆ ರೀತಿ ಅಲ್ಲ, ಒಬ್ಬೊಬ್ಬರಿಗೆ ಹಾಕೋದಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಮನೇಲಿ ಒಂದು ಮೂರು ಜನ ಹೆಣ್ಣು ಮಕ್ಕಳು ಇದ್ದಾರೆ, ಬಡ ಹೆಣ್ಮಕ್ಳು ಅಂದ್ರೆ ಆ ಮೂರು ಜನಕ್ಕೂ ವರ್ಷಕ್ಕೆ ಒಂದೊಂದು ಲಕ್ಷ ಹಾಕ್ತೀವಿ ಅಂತ ಒಂದು ಆಸೆಯನ್ನ ತೋರಿಸ್ತಾ ಇದ್ದಾರೆ, ಅರ್ಥ ಆಯ್ತಾ? ಈಗ ಪ್ರೆಸೆಂಟು. ಬಟ್ ಆದ್ರೆ ಎಷ್ಟರ ಮಟ್ಟಿಗೆ ಈ ಒಂದು guarantee ವರ್ಕೌಟ್ ಆಗುತ್ತೆ, ಇದು ಇದರಿಂದ ನಮ್ಮ ದೇಶಕ್ಕೆ ಏನೆಲ್ಲ ಒಂದು ಲಾಸಸ್ಗಳಾಗುತ್ತೆ, ನಮ್ಮ ದೇಶದ ಬಜೆಟ್ ಎಷ್ಟು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಸೊ ಇದರ ಮೇಯ್ನ್ ಆಗಿ ಈ ಒಂದು ಹೆಣ್ಣು ಮಕ್ಕಳಿಗೆ ಅದು ಒಬ್ರಿಗೊಂದೊಂದು ಲಕ್ಷ ಅಲ್ಲ, ಬಟ್ ಆದರೆ ಒಂದು ಫ್ಯಾಮಿಲಿನಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಸಹ ಒಂದೊಂದು ಲಕ್ಷ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಇದು ಮನೆ ಹಾಳು ಪ್ಲಾನ್ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಎಕ್ಸಾಂಪಲ್ ಅರ್ಥ ಆಯ್ತಾ, ಈಗ ಒಂದು ಬಿ ಪಿ ಎಲ್ ಕಾರ್ಡಲ್ಲಿ ಒಬ್ಬೊಬ್ಬರು ಹೆಣ್ಣು ಮಕ್ಕಳು ಇರ್ತಾರೆ ಅಂತ ತಿಳ್ಕೊಳ್ಳಿ. ನಮ್ಮ ದೇಶದಲ್ಲಿ ಸುಮಾರು ಬಡ ಬಡತನ ಇರೋದು ಸುಮಾರು ಒಂದು ಐದು ಪರ್ಸೆಂಟ್ ಅಷ್ಟು ಬಡತನ ಇದೆ. ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಆಧಾರದ ಮೇಲೆ ಒಂದು ಒಂದೊಂದು ಲಕ್ಷವನ್ನು ಹಾಕ್ತಾ ಬರ್ತೇವೆ ಅಂದ್ರೂ ಸಹ ಸರ್ ಬಿ ಪಿ ಎಲ್ ಕಾರ್ಡ್ ಆರು ಪಾಯಿಂಟ್ ಐದು ಕೋಟಿಯಷ್ಟು ಇದೆ ಅಂತ ರಾಷ್ಟ್ರೀಯ ಆಹಾರ ಪದಾರ್ಥ ಪ್ರಾಧಿಕಾರ ಅಂದರೆ ಎನ್ ಎಫ್ ಎ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದರೆ ಒಂದು ರೇಷನ್ ಕಾರ್ಡ್ನಲ್ಲಿ ಒಬ್ಬರು ಮಹಿಳೆ ಇದ್ರೂ ಪರವಾಗಿಲ್ಲ, ಒಬ್ಬರೇ ಇರ್ತಾರೆ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಇದು ಎಕ್ಸಾಂಪಲ್. ಈಗ ಒಂದು ಫ್ಯಾಮಿಲಿನಲ್ಲಿ ಒಂದು ಹೆಣ್ಣು ಮಗು ಇತ್ತು ಅಂದರೆ ಮೈನ್ ಆಗಿ ಆರು ಪಾಯಿಂಟ್ ಐದು ಕೋಟಿ ಹೆಣ್ಮಕ್ಳು ಆಗ್ತಾರೆ, ಅರ್ಥ ಆಯ್ತಾ? ಸ್ನೇಹಿತರೆ, ಇದರಲ್ಲಿ ಈ ಗ್ಯಾರಂಟಿಗೆ ಬೇಕಾಗಿರುವ ಹಣ ಎಷ್ಟು ಅಂದ್ರೆ ಆರು ಪಾಯಿಂಟ್ ಐದು ಲಕ್ಷ ಕೋಟಿ ಹಣ ಬೇಕು, ಅರ್ಥ ಆಯ್ತಾ? ಜಸ್ಟು ಒಂದು ಐದು ಪರ್ಸೆಂಟ್ ಬಡತನ ಒಂದು ಬಡ ಮ ಹೆಣ್ಣು ಮಕ್ಕಳಿಗೆ ಹಾಕ್ತೇನೆ, ಅಟ್ಲೀಸ್ಟ್ ಒಂದು ರೇಷನ್ ಕಾರ್ಡ್ಗೆ ಒಂದೊಂದಾದರೂ ಹಾಕ್ತೀನಿ ಅಂದರೆ, ಒಬ್ಬೊಬ್ರಿಗಾದ್ರೂ ಹಾಕ್ತೀನಿ ಅಂದರೆ ಮೇಯ್ನಾಗಿ ಆರು ಪಾಯಿಂಟ್ ಐದು ಲಕ್ಷ ಕೋಟಿ ಹಣ ಒಂದು ಬೇಕೇ ಬೇಕಾಗುತ್ತೆ. ಬಟ್ ಇಷ್ಟು ಹಣ ಎಲ್ಲಿಂದ ತರ್ತಾರೆ? ನಮ್ಮ ದೇಶ ಎಷ್ಟು ಹಿಂದುಳಿಬಹುದು? ಇದು ಸುಮ್ಮನೆ ಕಾಟಾಚಾರಕ್ಕೆ ಅನೌನ್ಸ್ ಮಾಡಿರುವಂಥ ಒಂದು ಯೋಜನೆ ಆಗಿರ್ತದೆ, ಅರ್ಥ ಆಯ್ತಾ? ಒಂದು ಕಾಟಾಚಾರಕ್ಕೆ ಏನೋ ಮನ ಬಂದಂತೆ ಒಂದು ಗ್ಯಾರಂಟಿ ಯೋಜನೆಯನ್ನು ಒಂದು ಅನೌನ್ಸನ್ನು ಮಾಡಿದ್ದಾರೆ. ಇರಲಿ, ನಮ್ಮ ದೇಶದ ಒಂದು ಡಿಫೆನ್ಸ್ ಬಜೆಟ್ಗಿಂತ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಕರ್ನಾಟಕದ ಒಂದು ಬಜೆಟ್ಗಿಂತ ಎರಡು ಪಟ್ಟು ಹಣ ಒಂದು ಇದಕ್ಕೆ ಖರ್ಚು ಮಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಯೋಚನೆ ಮಾಡಿ ಈ ಯೋಜನೆಯನ್ನ ಜಾರಿಗೆ ತಂದಿರ್ತಾರೆ. ಫಾರ್ ಇನ್ನೊಂದು ರೀತಿನಲ್ಲಿ ಹೇಳೋದಾದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಸುಮಾರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಐದು ಪರ್ಸೆಂಟ್ ಬಡವರು ಇದ್ದಾರೆ, ಅದರಲ್ಲಿ ಒಂದು ಅರ್ಧ ಪರ್ಸೆಂಟ್ ಹೆಣ್ಣು ಮಕ್ಳು ಇರ್ತಾರೆ ಅಂತ ತಿಳ್ಕೊಳ್ಳೋಣ, ಅರ್ಥ ಆಯ್ತಾ? ಅವರು ಬಡ ಕುಟುಂಬಕ್ಕೆ ಸೇರಿದವರು. ಈ ಅವರು ಒಂದು ಮೂರು ಪಾಯಿಂಟ್ ಐದು ಲಕ್ಷದಷ್ಟು ಹೆಣ್ಣು ಮಕ್ಳು ಇರ್ತಾರೆ. ಬಟ್ ಆದರೆ ಹೇಳ್ತಿರೋದು ಇನ್ನೂ ಜಾಸ್ತಿನೇ ಆಗ್ಬೋದು. ಬಟ್ ಆದರೆ ಮೂರು ಪಾಯಿಂಟ್ ಐದು ಲಕ್ಷದಷ್ಟು ಒಂದು ಹೆಣ್ಣು ಹೆಣ್ಮಕ್ಳು ಇದ್ರೆ ಅವರ ಅಕೌಂಟ್ಗೆ ಹಣ ಹಾಕ್ಬೇಕು ಅಂದ್ರೆ ಎಷ್ಟು ದುಡ್ಡು ಬೇಕಾಗುತ್ತೆ? ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಅಂದ್ರೆ ವರ್ಷಕ್ಕೆ ಎಲ್ಲಿಂದ ತರ್ತಾರೆ ದುಡ್ಡು? ಟ್ಯಾಕ್ಸ್ ಮೇಲೆ ಆ ದುಡ್ಡನ್ನು ಎತ್ತಕ್ಕಾಗುತ್ತಾ? ಈಗ ಫೈನಾನ್ಷಿಯಲ್ ನಮ್ಮ ಭಾರತದ ಒಂದು ಆರ್ಥಿಕತೆ ಅದ್ರ ಮೇಲೆ ಎಷ್ಟು ಪರಿಣಾಮ ಬೀಳ್ತದೆ, ಅದ್ರ ಮೇಲೆ ಎಷ್ಟು ಒತ್ತಡ ಹಾಕ್ತಿದ್ದಾರೆ, ಹಾಕ್ದಂಗೆ ಆಗುತ್ತೆ. ಬಟ್ ಫ್ಯೂಚರಲ್ಲಿ ಹೇಳ್ತಿರೋದು. ಬಟ್ ಆದರೆ ಇದೊಂದು ಗ್ಯಾರಂಟಿ ಯೋಜನೆ ಸಿಕ್ಕಾಪಟ್ಟೆ ಕಾಟಾಚಾರಕ್ಕೋಸ್ಕರ ಒಂದು ಇದು ಮಾಡ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ನಾವು ಯೋಚನೆ ಮಾಡಿ ನಾವು ಮತವನ್ನು ಚಲಾಯಿಸಬೇಕಾಗುತ್ತೆ. ಈ ಗ್ಯಾರಂಟಿಗಳೆಲ್ಲ ಏನು ಒಂದು ಸಮಸ್ಯೆ ಅಂದರೆ ಮೇಯ್ನಾಗಿ ಬಾಯಿಗೆ ಬಂದಂತೆ ಈ ಗ್ಯಾರಂಟಿಗಳನ್ನ ಒಂದು ಘೋಷಣೆ ಮಾಡಿದ್ದಾರೆ. ಬಟ್ ಇದೊಂದು ಯೋಜನೆ, ಅರ್ಥ ಆಯ್ತಾ? ಇದು ಬಿಟ್ಟು ಇನ್ನೂ ಒಂದು ನಾಲ್ಕು ಯೋಜನೆಗಳಿದೆ ಹೆಣ್ಣು ಮಕ್ಕಳಿಗೆ ಒಂದು ಯೂಸ್ಫುಲ್ ಆಗಿರುವಂಥದ್ದು. ಬಟ್ ಆ ಯೋಜನೆಗಳೆಲ್ಲ ತುಂಬ ಪರವಾಗಿಲ್ಲ, ಅರ್ಥ ಆಯ್ತಾ? ಅಂತವನ್ನೆಲ್ಲ ಘೋಷಣೆ ಮಾಡಬೇಕು, ಅರ್ಥ ಆಯ್ತಾ? ಬಟ್ ಆದರೆ ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಸಿಕ್ಕಾಪಟ್ಟೆ ಮನ ಬಂದಂತೆ ಮಾಡಿರುವಂಥದ್ದು. ಇದಕ್ಕೇನಾದರೂ ನೀವು ಆಸೆ ಬಿದ್ದು ಓಟ್ಗಳನ್ನು ಹಾಕಿದ್ರೆ ಎಲೆಕ್ಷನ್ಗೋಸ್ಕರನೇ ಈ ಯೋಜನೆ ಮಾಡಿರುವಂಥದ್ದು. ಕುಟುಂಬಕ್ಕೆ ಒಂದು ಲಕ್ಷ ಒಂದು ವರ್ಷಕ್ಕೆ ಫ್ರೀಯಾಗಿ ಕೊಡ್ತೀನಿ ಅಂದ್ರೆ ದುಡ್ಡು ಎಲ್ಲಿಂದ ತರ್ತಾರೆ ಅಂತ ದಯವಿಟ್ಟು ಯೋಚನೆ ಮಾಡಿ. ಇದ್ರ ಬಗ್ಗೆನೂ ಸಹ ಒಂದು ಕ್ಲಾರಿಟಿಯನ್ನ ಕೊಟ್ಟಿಲ್ಲ, ಅರ್ಥ ಆಯ್ತಾ? ದುಡ್ಡು ಎಲ್ಲಿಂದ ತರ್ತೀವಿ, ಎಲ್ಲಿಂದ ಕೊಡ್ತೀವಿ ಅಂತಲೂ ಸಹ ಇದ್ರ ಬಗ್ಗೆ ಏನು ಹೇಳಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ನೀವು ಅರ್ಥ ಆಯ್ತಾ ಯೋಚನೆ ಮಾಡಬೇಕಾಗುತ್ತೆ. ಅದೇ ರೀತಿ ಇನ್ನೂ ಕೆಲವೊಂದು ಯೋಜನೆಗಳನ್ನ ಬಿಟ್ಟಿದ್ದಾರೆ. ಯಾವ್ಯಾವ ಯೋಜನೆ ಅಂದ್ರೆ ಅರ್ಧ ಜನಸಂಖ್ಯೆಯ ಪೂರ್ತಿ ಹಕ್ಕು, ಅಂದ್ರೆ ಮೈನ್ ಆಗಿ ಹೆಣ್ಣು ಮಕ್ಕಳಿಗೆ ಇದು ಸೂಟಬಲ್ ಆಗುವಂಥದ್ದು. ಸರ್ಕಾರಿ ಉದ್ಯೋಗಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಹೆಣ್ಣು ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳಿದಾರೆ. ಬಟ್ ಫಿಫ್ಟಿ ಪರ್ಸೆಂಟ್ ಮಾಡೋದಕ್ಕಾಗೋದಿಲ್ಲ, ಬಟ್ ಆದ್ರೆ ಒಂದು ಹೆಚ್ಚು ಕಡಿಮೆ ಮಾಡ್ತಾರೆ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಶಕ್ತಿ ಸಮ್ಮಾನ್ ಅಂತ ಈ ಒಂದು ಯೋಜನೆ ಆಶಾ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅದೇ ರೀತಿ ಅಂಗನವಾಡಿಯಲ್ಲಿ ಅಡುಗೆ ಮಾಡುವಂಥವ್ರು ಆಗಿರ್ಬೋದು, ಅದು ಸ್ಕೂಲಲ್ಲಿ ಅಡುಗೆ ಮಾಡುವಂಥವ್ರು ಆಗಿರ್ಬೋದು, ಅಂಥವ್ರಿಗೆಲ್ಲ ಡಬಲ್ ಪೇಮೆಂಟನ್ನು ಕೊಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಅಧಿಕಾರ ಮೈತ್ರಿ ಅಂತನೂ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಎರಡು ಪಾಯಿಂಟ್ ಐದು ಲಕ್ಷದಷ್ಟು ಉದ್ಯೋಗಗಳನ್ನು ನೇಮಿಸ್ಕೊಡ್ತೀವಿ. ಪಂಚಾಯಿತಿಗೆ ಒಬ್ಬೊಬ್ಬರನ್ನ ಒಂದು ಲೇಡೀಸನ್ನು ಒಂದು ಮೇಂಟೈನ್ ಮಾಡೋದಕ್ಕೆ ಒಂದು ಉದ್ಯೋಗ ಅವಕಾಶಗಳನ್ನು ಎರಡೂವರೆ ಲಕ್ಷದಷ್ಟು ಕೊಡ್ತೀವಿ ಅಂತ ಈ ಒಂದು ಯೋಜನೆಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅಂತ, ಬಟ್ ಇದರಲ್ಲಿ ಯಾರಾದರೂ ಕೆಲಸ ಮಾಡ್ತಿದ್ದಾರೆ ಹೊರಗಡೆ ಅಂಥವ್ರಿಗೆಲ್ಲ ಹಾಸ್ಟೆಲ್ ವ್ಯವಸ್ಥೆಗಳನ್ನು ಮಾಡ್ತೀವಿ, ಹಾಸ್ಟೆಲನ್ನು ಕಟ್ಟಿಸ್ಕೊಳ್ತೀವಿ, ಜಿಲ್ಲೆಗೊಂದೊಂದು ಹಾಸ್ಟೆಲ್ಗಳನ್ನ ನೇಮಿಸ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಈ ಒಂದು ಯೋಜನೆಗಳು ಪರವಾಗಿಲ್ಲ. ಆದರೆ ಮೊದಲನೇ ಯೋಜನೆ ಏನಿದೆ ಮಹಾಲಕ್ಷ್ಮಿ ಗ್ಯಾರಂಟಿ, ಇದು ಸಿಕ್ಕಾಪಟ್ಟೆ ಒಂದು ಡೇಂಜರ್ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.